ಅತ್ಯಂತ ಪ್ರೀತಿಯ ಸ್ನೇಹಿತರು. ಅವರು ಭಾಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಒಂದು ಪಕ್ಷ ಅವರೇನಾದರೂ ಡಿ ಎಸ್ ಎಸ್ ಸ್ಥಾಪನೆ ಮಾಡದೇ ಇದ್ದರೆ ಕರ್ನಾಟಕದಲ್ಲಿ ಬಾಬಾ ಸಾಹೇಬರು ಈ ಮಟ್ಟದಲ್ಲಿ ಪ್ರಚಾರ ಆಗ್ತಾ ಇರಲಿಲ್ಲ. ಬಾಬಾ ಸಾಹೇಬರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು, ಅವರ ಹೋರಾಟಗಳನ್ನು ಡಿ ಎಸ್ ಎಸ್ ಸ್ಥಾಪನೆ ಮಾಡುವುದರ ಮೂಲಕ ಪ್ರೊಫೆಸರ್ ಕೃಷ್ಣಪ್ಪ ಅವರು ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಯುಗವನ್ನು ಸ್ಥಾಪನೆ ಮಾಡಿದ್ರು. ಮತ್ತು ಜನರಲ್ಲೆಲ್ಲ ಬಾಬಾ ಸಾಹೇಬರ ಬಗ್ಗೆ ಸರಿಯಾಗಿ ತಿಳುವಳಿಕೆ ಬರೋ ಹಾಗೆ ಒಂದು ವ್ಯವಸ್ಥೆಯನ್ನು ಅವರು ಮಾಡಿದ್ರು. ಪ್ರಪಂಚದಲ್ಲಿ ಬಂದಂಥ ಅತ್ಯಂತ ದೊಡ್ಡ ವಿದ್ವಾಂಸರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ಒಂದು ಆರೇಳು ವರ್ಷಗಳ ಹಿಂದೆ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಅಲ್ಲಿಯ vice chancellor, professor, syndicate member, ಬರಹಗಾರರೆಲ್ಲ ಸೇರಿಕೊಂಡು ಪ್ರಪಂಚದ ಭಾಳ ದೊಡ್ಡ ವಿದ್ವಾಂಸರ ಪಟ್ಟಿ ಮಾಡಬೇಕು ಅಂತ ಕೂತ್ಕೊಂಡ್ರು. ಎಲ್ಲರೂ ಮೊಟ್ಟ ಮೊದಲಿಗೆ ಬಾಬಾ ಸಾಹೇಬ್ರ ಹೆಸರು ಹೇಳೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರು, ಆಯಿತು, ಎರಡನೇ ಹೆಸರೇ ಇಲ್ಲ. ಅಂದರೆ ಬಾಬಾ ಸಾಹೇಬರ ಮಟ್ಟದ ವಿದ್ವಾಂಸರು ಪ್ರಪಂಚದಲ್ಲಿ ಇದುವರೆಗೆ ಬಂದಿಲ್ಲ. ಅಂಥ ದೊಡ್ಡ ವಿದ್ವಾಂಸರನ್ನ ನಮ್ಮ ದೇಶದ ಜನ ಇನ್ನೂ ಅರ್ಥ ಮಾಡ್ಕೊಂಡು, ಈ ದೇಶದ ಜನರಿಗೆ ಬಾಬಾ ಸಾಹೇಬರ ಜಾತಿ ಕಾಣ್ತಾ ಇದೆ ಹೊರತು ಅವರ ಜ್ಞಾನ ಕಾಣ್ತಾ ಇಲ್ಲ ಅಂತ ನಾನು ಬರೆದಿದ್ದೇನೆ. ಬಾಬಾ ಸಾಹೇಬರು ಕೇವಲ ಒಂದು ಜನಾಂಗಕ್ಕಾಗಿ ಕೆಲಸ ಮಾಡಿದವರಲ್ಲ ಅವರು. ಅವರು ಈ ದೇಶದಲ್ಲಿ ಯಾರ್ಯಾರು ಅವಮಾನಕ್ಕೆ ಒಳಗಾಗಿದ್ದಾರೆ, ಯಾರ್ಯಾರು ಈ ಧರ್ಮದ ಹೆಸರಿನಲ್ಲಿ ಶೂದ್ರರು ಕೀಳು ಅಂತ ಪರಿಗಣಿತರಾಗಿದ್ದಾರೆ, ಅವರೆಲ್ಲರ ಪರವಾಗಿ ಅವರು ಕೆಲಸ ಮಾಡಿದ್ರು. ಬಾಬಾ ಸಾಹೇಬರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಇದುವರೆಗೂ ನಾನು ಬರೆದಿದ್ದೇನೆ, ನನ್ನ ಪುಸ್ತಕದಲ್ಲಿ ದಾಖಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. ಅದು ಇನ್ನೂರು ವರ್ಷಗಳ ಕಾಲದ ಆಡಳಿತದ ವಿರುದ್ಧ ಅದು. ಆದರೆ ಬಾಬಾ ಸಾಹೇಬರು ಹೋರಾಟ ಮಾಡಿದ್ದು ನಾಲ್ಕು ಸಾವಿರ ವರ್ಷಗಳ ಬ್ರಾಹ್ಮಣ ಧರ್ಮದ ವಿರುದ್ಧ. ಬ್ರಾಹ್ಮಣ ಧರ್ಮ ಅಥವಾ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಅಥವಾ ಆರ್ಯ ಧರ್ಮ ಅಥವಾ ಬೇರೆ ಬೇರೆ ಹೆಸರುಗಳು ಕರೀತಾರಲ್ಲ ಅದನ್ನು ವೈದಿಕ ಧರ್ಮ, ಎಲ್ಲ ಒಂದೇ. ಅದರ ಪ್ರಕಾರ ಅದು ನಂಬಿಕೆ ಇರೋದು, ಹರಡದಿರೋದು, ಜನರಿಗೆ ಅರ್ಥವಾಗದೇ ಇರೋದು, ಅದು ಚಾತುರ್ವರ್ಣ ಧರ್ಮ. ಹಿಂದೂ ಧರ್ಮ ಏನು ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ನೂರಲ್ಲಿ ಒಬ್ಬನೂ ಸಿಗೋದಿಲ್ಲ, ನೂರಲ್ಲಿ ಒಬ್ಬನಲ್ಲ ಲಕ್ಷದಲ್ಲಿ ಒಬ್ಬನೂ ಸಿಗೋದಿಲ್ಲ ಅಂಥ ಪರಿಸ್ಥಿತಿ ಆಗಿದೆ. ಆದ್ದರಿಂದ ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಜನ ಯಾರ್ಯಾರು ಜನಿವಾರ ಹಾಕೊಳ್ಳೋದಿಲ್ವೋ ಅವರೆಲ್ಲರೂ ಶೂದ್ರರು ಅಂತ ಅವ್ರು ಪರಿಗಣಿಸಿದ್ದಾರೆ. ಅವರು ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಿರ್ಬೋದು, ನಾಯಕರಾಗಿರ್ಬೋದು, ದಲಿತರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರ್ಯಾರು ಜನಿವಾರ ಹಾಕೊಳ್ಳೋದಿಲ್ವೋ ಅವನ್ನೆಲ್ಲ ಶೂದ್ರರು ಅಂತ ಕರೀತಾರೆ. ಶೂದ್ರ ಅಂದ್ರೆ ಏನರ್ಥ? ದಾಸ್ಯಂ ಶೂದ್ರಂ ದ್ವಿಜನ್ಮನ, ಎಲ್ಲ ಶೂದ್ರರು ಬ್ರಾಹ್ಮಣರ ಗುಲಾಮರು ಅಂತ ಮನುಸ್ಮೃತಿಯಲ್ಲಿದೆ. ದಾಸ್ಯಂ ಶೂದ್ರಂ ದ್ವಿಜನ್ಮ. ಅಷ್ಟೇ ಅಲ್ಲ, ಶೂದ್ರ ಅಂದ್ರೆ ಇನ್ನೊಂದು ಅರ್ಥ ಬರೀತಾನೆ ಅವನೊಬ್ಬ ಮನೋ. ಶೂದ್ರ ಅಂತ ಅಂದರೆ ಬ್ಯಾಸ್ಟರ್ಡ್, ಅಪ್ಪನ ಹುಟ್ಟಿದ ಮಗ ಅಲ್ಲ ಅಂತ ಅವರ ಅರ್ಥ. ಎಷ್ಟು ಅವಮಾನಕರ. ಗಜಾವೃತೋ ಮುಕ್ತದಾಸೋ ಗೃಹಜಃ ಗೃಹೀತ ದಕ್ಷಿಮೌ ಪೈತೃಕೋ ದಂಡದಾಸಶ್ಚ ಸಪ್ತೈತೈ ದಾಸೋ. ಹೀಗೆ ಏಳು ರೀತಿಯಲ್ಲಿ ಗುಲಾಮರಾಗ್ತಾರೆ, ಶೂದ್ರರಾಗ್ತಾರೆ ಅಂತ. ಯುದ್ಧದಲ್ಲಿ ಸೋತವನು.